ಕೆಲವರು ಎಷ್ಟೇ ಓದಿದ್ರು ಕೆಲವು ಡುಬಾಕ್ಗಳನ್ನ ಕೇಳ್ತಿರ್ತಾರೆ, ಎರಡು ಐಡಿಯಾ ಕೊಡಿ ಅಂತ. ಅದು ವೀಕ್ನೆಸ್. ನಾನೇ ಹೇಳ್ತಿದ್ದೆ ಅವರಿಗೆ, ಎಜುಕೇಷನ್ ಸರ್ಟಿಫಿಕೇಟ್ಗೆ, ಸಂಸ್ಕಾರ ಜೀವನಕ್ಕೆ. ಅನುಭವ ಇದ್ದರೆ ಮಾತ್ರ ಇದೆಲ್ಲ ಆಗೋದು. ಮೂರು ಮೂರು ಡಿಗ್ರಿ ಓದೋರು ಯಾರೋ ಪುಸ್ತಕ ಹಿಂಗೆ ತೆಗೆದು ನಾಳೆ ಹೆಂಗೆ ಜೀವನ ಮಾಡೋದು ಅಂತ ಓದಿದ ಕಾಲ ಇಲ್ಲ. ಎಲ್ಲ ಎತ್ತಿಟ್ಬಿಟ್ಟಿರ್ತೀವಿ, ಇಷ್ಟೆಲ್ಲ ಓದಿದ್ದೀವಿ ಅಂತ. ಜೀವನ ಪಯಣ ಮಾಡ್ತಾ ಮಾಡ್ತಾ ಮಾಡ್ತಾನೆ ಅದು ಬಿಗಿ ಆಗೋದು. ನಮ್ಮ ವೇಣು ಅವರು ಹೇಳಿದ್ರು, ನಾನು ಅಲ್ಲಿ ತುಂಬ ನರ್ವಸ್ ಆಗ್ಬಿಡ್ತಿದ್ದೆ ಅಲ್ಲಿ, ನಮ್ಮಿಬ್ಬರು ಕಾಂಬಿನೇಷನ್ ಜಾಸ್ತಿ. ಮಾನಿಟರ್ ಆದಾಗೆಲ್ಲ ಚೆನ್ನಾಗಿರೋರು, ಲೈಟ್ ಆನ್ ಆಗ್ತಿದ್ದಂಗೆ ಪಾಪ ಅವ್ರು ಹೇಳ್ದಂಗೆ, ಸರ್ ಓಪನಿಂಗ್ ಲೈನ್ ಏನು ಆ ಥರ. ಆಮೇಲೆ ನಾನು ಎದುರು ನಿಂತ್ಕೋಬೇಕು ನಾನು, ಅವ್ರು ಏನು ಮಾತಾಡ್ತಾ ಇದ್ದಾರೆ ಸರ್ ಬನ್ನಿ ಸರ್ ಬನ್ನಿ ಸರ್, ನೀವು ಇದ್ ನಾನು ಹೋಗಿ ನಿಂತ್ಕೊಂಡ್ರೆ ಡೈಲಾಗ್ ಎಲ್ಲ ಹೇಳ್ಬಿಡೋರು. ಅದೇನೋ ಒಂಥರ ಗೊತ್ತಿಲ್ಲ ಅವ್ರು, ಅಂದರೆ ನಮ್ಮ ಮೇಲೆ ನಂಬಿಕೆ ಅಷ್ಟೇ, ನೀವಿದ್ದರೆ ನನಗೆ ಮರ್ಯಾದಿಲ್ಲ ಅಂತ. ಆ ಇಲ್ಲ, ಮೊದಲೇ ಹೆಜ್ಜೆ ಎಲ್ಲರಿಗೂ ಕಷ್ಟನೇ ಅಲ್ವಾ? ಬರುವಾಗ ಮೊದಲೇ ಹೆಜ್ಜೆ ಎಲ್ರಿಗೂ ಕಷ್ಟನೇ. ಅದಕ್ಕೆ ತಾನೇ ಕೈ ಹಿಡಿದು ನಡೆಸೋದು ಬೇರೆಯವರು, ಅದಕ್ಕೆ ನಮ್ಮನ್ನು ನಡೆಸೋಕ್ಕೆ ಇವರೆಲ್ಲ ಬಂದಿರೋದು. ಈ ಸಿನಿಮಾದನ್ನ ಕಲಾವಿದನ್ನ ಕೈ ಹಿಡಿದು ನಡೆಸೋದಕ್ಕೆ ಇವರೆಲ್ಲ ಬಂದಿರೋದು. ಅವ್ರ ಆಶೀರ್ವಾದ ನಮ್ಮ ಮೇಲೆ ಇದ್ದೇ ಇರುತ್ತೆ ಯಾವಾಗಲೂ. ಚಿಕ್ಕ ಪಟ್ಟದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ ಸರ್, ನಾವಿನ್ನೂ ಕಲಿತಾ ಇರೋರು. ಪಾಪ ಕ್ಷಮೆ ಕೇಳಿದಾರೆ ಅವರು, ತೊಂದರೆ ಇಲ್ಲ, ಗೊತ್ತಿಲ್ಲ ಅವ್ರಿಗೇನೋ ಮಾತಾಡ್ಬಿಟ್ರು. ಇದೇನಾಗುತ್ತೆ, ಆಶೀರ್ವಾದ ಬೇರೆ, ಚಪ್ಪಾಳೆ ಬೇರೆ. ಅದಕ್ಕೆ ಅವರ ಮಾತು ಹೇಳಿ, ಪ್ರೋತ್ಸಾಹ ಬೇರೆ, ಆಶೀರ್ವಾದ ಬೇರೆ ಅಂತ. ಇನ್ನು ಮುಂದೆ ಅದು ಮಾಡೋದು ಬೇಡ ಅಂತ ಅಲ್ಲಮ್ಮ. ಕಲಿಯೋಣ, ಕಲಿಯುಗ ಅಲ್ವಾ ಇದು, ಕಲಿತಾನೇ ಇರಬೇಕು ಅಲ್ವಾ?
ಖಂಡಿತ ಸರ್, ನಾನು ಅದಕ್ಕೆ ಅದ್ರಲ್ಲಿ ಏನು ತಪ್ಪಿಲ್ಲ.
ಹಾಂ, ಇವಾಗ
ನಾನು ಅದನ್ನು ಹೇಳ್ದೆ, ನಾನು ಹೇಳಿದ್ದು ಪ್ರೋತ್ಸಾಹ ಕೊಡಿ ಅನ್ನೋ ಕಾರಣದಿಂದ. ಬಹುಶಃ ಅವ್ರಿಗೆ ಅದು ಸರಿ ಅನ್ಸಿಲ್ಲ, ನಾನು ಕ್ಷಮೆ ಕೇಳಿದ್ದೀನಿ. ಅದ್ರಲ್ಲಿ ನಾನೇನು ಚಿಕ್ಕವಳಾಗಲ್ಲ ಸರ್.
ಈಗ ನಿಮ್ ನಿಮ್ಮ ನಿಮ್ಮ ಗುರುಗಳಾಗ್ಬಿಟ್ರು ಅವ್ರು ಈಗ.
ಖಂಡಿತ ನಾನು ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಳ್ತೀನಿ ಗುರುಗಳಾಗಿ.
ಹಾ, ಅಕ್ಷರ ಮಾತ್ರ ಕಲಿಸಿದ ಆತಮ್ ಗುರು ಅಂತ ಅವ್ರ ಗುರು ಆಗಿ ತಗೊಳ್ಳಿ.
ಖಂಡಿತ ಸರ್,
ಮುಂದೆ ಇದೆಲ್ಲ ಸ್ಟೇಜ್ಗೆ ಹೋಗ್ತಿದ್ದಂಗೆ ನೆನಪಾಗ್ಬಿಡ್ತಾರೆ ಅವ್ರು.
ಖಂಡಿತ ಸರ್, ಖಂಡಿತ.
ಆ ಅಬ್ಬ ಮಂಜಣ್ಣ, ನೆಕ್ಸ್ಟ್ ಮಂಜಣ್ಣ ಅವ್ರ ಪಿಕ್ಚರ್ ಅವರೇ ಡೈಲಾಗು ನೋಡಿ, ಗುರು ಆಗ್ತಗೊಳ್ಳಿ ಗುರು ಮುಟ್ತೀರಾ ಅಂತ. ಸಿನಿಮಾದ ಕಥೆ ಅಂದರೆ ನಮ್ಮ ಚಿತ್ರದ ನಾಯಕಿ ಅನು ಮೇಡಮ್. ಆ ಹಗ್ಗ, ಈಗ ಹಗ್ಗ ಇಟ್ಕೊಂಡೆ ಒಂದು ಹೇಳ್ತೀನಿ ಹಾಗಾರೆ. ಇವ್ರು ಬರ್ತಿದ್ದಾಗೆ ಒಂದು ಮಾತು ಬಳಸಿದ್ರು, ಒಂದು ನೀರು ಸೇದಕ್ಕೂ ಹಗ್ಗ ಬೇಕು ಅಂತ ಹೇಳಿ. ಇವಾಗ ನಾತ್ ನೀರು ತರೋಕ್ಕೆ ಪ್ರಸ್ತುತರೆ ಹಗ್ಗ ನಮಗೆ, ಅವ್ರ ಹಗ್ಗ ಆದರೆ ಮಾತ್ರ ನಾವು ನೀರು ತಗೊಳಕ್ಕೆ ಸಾಧ್ಯ ಮೇಲೆ. ಆ ನೀರನ್ನ ನೀವೆಲ್ಲ ಸೇರಿ ಕೊಡಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ನಮ್ಮೆಲ್ಲ ನಿಮ್ಮೆಲ್ಲರ ಆಶೀರ್ವಾದ ನಮ್ಮೆಲ್ಲಿರಲಿ. ಪಾತ್ರದ ಬಗ್ಗೆ ನಾನು ಹೇಳೋದಕ್ಕೆ ಅಂತಂದರೆ ಅಣ್ಣ, ಹಾಂ ಖಂಡಿತ ನಿರ್ಮಾಪಕರು ರಾಜು ಸರ್ ಅವರು ಫಸ್ಟ್ ಪಿಕ್ಚರ್ ಅಂತ ಹೇಳಿ, ಇಡೀ ಟೀಮು ಫಸ್ಟ್ ಪಿಕ್ಚರ್ ಅಂತ ಹೇಳಿ ಒಂದು ನಾಲ್ಕೈದು ಮೀಟಿಂಗ್ ಮಾಡಿರ್ಬೋದು ನಮ್ಮ ಅಭಿ ನಾವು ಎಲ್ಲ ಮನೇಲಿ. ಆದರೂ ಅವರೆಲ್ಲೂ ನಮಗೆ ಆ ಥರ ಕಾಣಲಿಲ್ಲ. ಇವಾಗ ಚಂದ್ರ ಸರ್ ಹೇಳಿದ್ರು ಫಸ್ಟ್ ಪಿಕ್ಚರ ಇದು ನಿರ್ದೇಶಕರಿಗೆ ಅಂತ. ಎಲ್ಲೋ ಏನೋ ಒಂದು ವರ್ಕ್ ಆಗಿರುತ್ತೆ ಅಲ್ವಾ? ನೋಡೋಣ, ದೇವರ ಆಶೀರ್ವಾದ ಏನಿದೆ ಗೊತ್ತಿಲ್ಲ. ನೀವೆಲ್ಲರೂ ದೇವ್ರ ಥರ ಬಂದು ಕೂತಿದ್ದೀರಿ, ನಮ್ಗೆ ಆಶೀರ್ವಾದ ಮಾಡಿ ಎಲ್ಲರೂ ಸೇರಿ.
ಅಣ್ಣ ಹ್ಞೂ ಹೌದು, ಬೇಕಲ್ಲ ಹಿಂಗೆ ಮೇಲೆ ಕೆತ್ತಕ್ಕೆ, ಅದೇ ತಾನೇ ಮೇಯ್ನು. ಬಿಂದಿಗೆ ಮೇಲೆ ಬರಬೇಕು ಅಂದ್ರೆ ನೀವು ಬೇಕೇ ಬೇಕಲ್ಲ. ಅದಕ್ಕೆ ಅವ್ರು ಹೇಳಿದ್ದನ್ನು ಹಂಗೆ ಬಳಸ್ಕೊಂಡೆ ಅಷ್ಟೇ ನಾನು. ಅವಿನಾಶ್ ಅವರು ಕನ್ನಡ ಮಾತಾಡೋದು ಕಡಿಮೆ. ಹಾಂ, ಅವರು ಓದಿರೋದು ಅದು, ಅದಕ್ಕೋಸ್ಕರ ಅದು ಟ್ರ್ಯಾಕ್ ಬಿಟ್ಟು ಬರ್ತಾ ಇಲ್ಲ ಪಕ್ಕಕ್ಕೆ. ಯಾ ಗಾದೆ ಇದೆ, ಹಳೆ ಗಾದೆ, ಕಲ್ತಿರೋದು ಬಿಡೆ ಮಂಡೆ ಅಂದ್ರೆ ಮೂರು ದಾರಿಗೆ ಹೋಗಿ ಮಣ್ಣು ತಿನ್ನಲ್ಲ ಅನ್ಲಂತೆ, ಹೋಗೋದಿಲ್ಲ ಅದು. ಅಂದ್ರೆ ನೀವು ಇಂಗ್ಲೀಷ್ ಮಾತಾಡಿದ್ರಿ ಅಂತಲ್ಲ ನಾನು ಹೇಳಿದ್ದು. ಅವ್ರನ್ನ ನಾನು ಕರೆಯೋದು ಮಜ್ಜಿಗೆ ಡೈರೆಕ್ಟ್ರು ಅಂತ. ಮಜ್ಜಿಗೆ ಡೈರೆಕ್ಟ್ರು ಊಟ ಮಾಡ್ತಿರ್ಲಿಲ್ಲ ಸರ್, ಪಕ್ಕದಲ್ಲಿ ಒಂದು ಮಜ್ಜಿಗೆ ಬಾಟ್ಲಿ ಇರೋದು ಯಾವಾಗಲೂ. ಹೊಸಬ್ ನೋಡಿದ್ರಿಗೆ ಸಾರಾಯಿ ಅನ್ಸೋದು ಗೊತ್ತಿ ಇಲ್ಲ ಇಲ್ಲ ಅದನ್ನ ಹೇಳ್ತಾ ಇದ್ದೀನಿ. ಹೊಸದಾಗಿ ನೋಡೋರಿಗೆ ಸಾರಾಯಿ ಏನಾಗಬೇಕು ಅನ್ಸೋದು. ಅವ್ರು ಮಜ್ಜಿಗೆ ಕುಡ್ಕೊಂಡು ಅವ್ರು ಊಟನೇ ಮಾಡ್ತಿರ್ಲಪ್ಪ, ಅದು ಏನು ದೇವ್ರ ಶಕ್ತಿ ಕೊಟ್ಟಿದ್ದಾನೋ ಗೊತ್ತಿಲ್ಲ. ಏನೋ ಅವ್ರ ಟೆಕ್ನಿಕಲ್ ಮಾತ್ರ ಅಲ್ಲಿ ನಿರ್ಮಾಪಕರು ಬಂದು ಹೇಳಿದ್ರು, ಅವ್ರು ಕೇಳ್ತಿರ್ಲಿಲ್ಲ ಇವರು. ಇಲ್ಲ ನಾನೇನೋ ಅನ್ಕೊಂಡಿದ್ದೀನಿ, ಅದು ತೆಗ್ಬೇಕು, ಸುಮ್ಮನೆ ಇದ್ಬಿಡಿ ಸುಮ್ಮನೆ ಇದ್ಬಿಡಿ ಅನ್ನೋರು. ಮ್ಯಾಮ್ಗಂತೂ ತುಂಬ ತೊಂದರೆ ಕೊಟ್ಟಿದ್ದಾರೆ ಅಂತ ಗೊತ್ತು ನಮಗೆ. ಯಾಕಂದರೆ ಇಡೀ ನೈಟ್ ಶೂಟಿಂಗ್ ಪಾಪ ಮ್ಯಾಮ್ಗೆ, ನಮ್ದನೇ ಡೇ ಇತ್ತು, ನಮ್ಗೊಂದು ಮೂರು ದಿನ ಹಾಕೊಂಡು ರುಬ್ಬಿದ್ರು. ಆಮೇಲೆ ಒಂದು ಸರಿ ಓಡೋ ಸೀನು ಹೇಳ್ಬೋದಾ ಸರ್? ಹೇಳ ಸರ್, ಓಡಿಸ್ತಾನೆ ಇದ್ದಾರೆ, ಎಷ್ಟು ಅಂತ ಓಡ್ ಬರೋದು ಅದು ಸರ್, ನೋಡೋ ಬಟ್ಟೆ ಎಲ್ಲ ಬಿಚ್ಚಾಕ್ ಓಡೋಗ್ಬಿಡ್ತೀನಿ ನಾನು ಒಂದೇ. ಅವಾಗ ಸಾಕು ಸರ್ ಸಾಕು, ಓಕೆ ಓಕೆ ಅಂದರು. ತಮಾಷೆ ಮಾಡ್ತಾ. ಸಮೂಹ ಎಲ್ಲ ಚೆನ್ನಾಗಿರ್ಬೇಕು, ಇಲ್ಲಾಂದ್ರೆ ರಥ ಮುಂದೆ ಹೋಗಲ್ಲ. ಸಾರಥಿಯವರಿಗೆ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಹೊಸ ಟೀಮು, ನೀವು ದಯವಿಟ್ಟು ನಮ್ಮನ್ನೆಲ್ಲ ಕೈ ಹಿಡಿದು ಮುಂದೆ ಕರ್ಕೊಂಡೋಗಿ. ಈ ಸಿನಿಮಾ ಆದಮೇಲೆ ಮೇಡಮ್ನ ನೋಡೋ ರೀತಿನೇ ಬೇರೆ ಆಗುತ್ತೆ ಇಂಡಸ್ಟ್ರಿ, ಅಷ್ಟೊಂದು ಗ್ಯಾರಂಟಿ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಇದರಲ್ಲಿ ಪಾತ್ರ. ನಾವೆಲ್ಲ ಸೈಡ್ ಡಿಶಸ್ಸು, ಉಪ್ಪಿನಕಾಯಿ ಹಪ್ಪಳ ಇದ್ದಂಗೆ. ಮೇಡಮ್ ಕ್ಯಾರೆಕ್ಟರ್ ಮಾತ್ರ ನಿಜವಾಗ್ಲೂ ಅವರು ಹೇಳಿದ್ರು ಒಂದ್ಸರಿ, ಕಲಾವಿದರಿಗೆ ಒಳ್ಳೊಳ್ಳೆ ಪಾತ್ರ ಸಿಕ್ಕೋದನ್ನು ಪುಣ್ಯನೇ. ದೊಡ್ಡವ್ರು ಹೇಳ್ತಾರಲ್ಲ, ಒಳ್ಳೆ ಗುರು ಸಿಗ್ಬೇಕಾದ್ರೆ ಪುಣ್ಯ ಇರ್ಬೇಕಂತೆ, ಒಳ್ಳೆ ಶಿಷ್ಯ ಸಿಗ್ಬೇಕಾದ್ರೆ ಅವನಿಗೆ ಪುಣ್ಯ ಇರ್ಬೇಕಂತೆ. ಅವನ ಮನದ ಮನದಾಳದ ಮಾತನ್ನ ನಂಬಿಕೊಂಡು ಕಲ್ತ್ಕೊಂಡು ಅವರು ಒಪ್ಪಿಸ್ಬೇಕಲ್ಲ. ನಾನು ಒಂದು ಕಡೆ ಹೇಳಿದ್ದೆ ಯಾರಿಗೋ, ಅ ಆ ಇ ಬರ್ದಿದ್ರು ಹಿಂಗೆ ಹಿಂದಗಡೆ ಎಲ್ಲ ಬರೀ ಅಕ್ಷರಮಾಲೆ ಹಾಕ್ಬಿಟ್ಟಿದ್ದಾರೆ, ಇದ್ರ ಬಗ್ಗೆ ಏನೋ ಮಾತಾಡಿ ಅಂದರು ಸ್ಟೇಜ್ಗೆ ಹೋದಾಗ. ನಾನೆಲ್ಲ ಹಿಂದೆ ನಿಂತು ನೋಡಿದ ಆ ಇಂದ ಒಮ್ಮವರೆಗೂ ಇದೆ. ಒಬ್ಬ ಶಿಷ್ಯನಿಗೆ ಗುರು ಆ ಇಂದ ಶುರು ಮಾಡಿದ್ರೆ ಅವನ ಪ್ರತಿಭೆ ನೋಡಿ ಜನ ಅಮ್ ಆಹಾ ಹಾ ಹಾ ಯಾರು ಶಿಷ್ಯಪ್ಪ ನೀನು ಅನ್ಬೇಕು ಅಂದೆ. ಅಂದರೆ ಆ ಇಂದ ಶುರು ಮಾಡಿದ್ರೆ ಅಮ್ಮ ಅನ್ನೋದು ಗುರುತಿಸ್ಕೊಳ್ಳೋದಿದೆಯಲ್ಲ, ಅದು ಕಷ್ಟದ ಕೆಲಸನೇ. ಸುಮಾರು ಸಪೋರ್ಟ್ಸ್ ಬೇಕು ನಮಗೆ. ಅದಕ್ಕೆ ಎಲ್ಲರೂ ನಮ್ಮ ಗುರುಗಳಾಗ್ತಾರೆ. ಒಂದೊಂದು ಅಕ್ಷರನೂ ಕಲಿತಾ ಇರಬೇಕು ನಾವು. ಹಾಂ ಹಾಂ ಅಲ್ವಾ, ತೊಂದರೆ ಇಲ್ಲ ಏನು ಅಷ್ಟೇ, ಅದು ಮಾಡ್ಕೋಬೇಡಿ, ಕಲ್ತ್ಕೊಂಡ್ರೆ ಆಯಿತು.
ಖಂಡಿತ ಸರ್, ಅದರಲ್ಲಿ ಏನಿದೆ, I'm ready to accept, of course.
ಇಷ್ಟಾಗಿದೆ. ಕತೆ ಪೂರ್ತಿ ಹೇಳಲ್ಲ, ಅವ್ರು ಮನೆಗೆ ಬಂದು ಹೊಡಿತಾರೆ ಅವಿನಾಶ್ ಅವರು, ಹೇಳ್ತಾನೆ ಇರ್ತಾರೆ ಫೋನಲ್ಲಿ, ನೀವು ಜಾಸ್ತಿ ಮಾತಾಡ್ತೀರಾ ಹುಷಾರು ಹುಷಾರು. ವೇಣು ಅವರು ಫಸ್ಟ್ ಪಿಕ್ಚರು ಆದರೂ ಅವ್ರು ಹೇಳಿದ್ರು ಕಲ್ತ್ಕೊಂಡು ನಾನು ಅಲ್ಲಿ ಪಾತ್ರ ಮಾಡಿದ್ದೀನಿ ಅಂತ ಹೇಳಿ ಚೆನ್ನಾಗಿ ಮಾಡಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಸಿನಿಮಾನ ಗೆಲ್ಲಿಸ್ಕೊಡಿ. ಚಂದ್ರ ಸರ್ ಎಲ್ಲದರ ಬಗ್ಗೆ ಹೇಳಿದ್ದಾರೆ ಇವಾಗ ಇವತ್ತಿನ ಬೆಳವಣಿಗೆ ಬಗ್ಗೆ. ಮತ್ತೊಮ್ಮೆ ಇಡೀ ತಂಡಕ್ಕೆ ಮತ್ತು ಇಲ್ಲಿ ಬಂದಿರುವಂಥ ಎಲ್ಲ ಸ್ನೇಹಿತರು ಯಾರ್ಯಾರು ಈ ಸಿನಿಮಾಗೆ ಹರ್ಸೋಕೆ ಬಂದಿದ್ದೀರಿ, ನಿಮಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೊಮ್ಮೆ ಪತ್ರಕರ್ತರಿಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.